ಸಿರ್ಮಳ್ಳಿಯ ಶಾಲೆಯ ವಿದ್ಯಾರ್ಥಿಗಳನ್ನ ಭೇಟಿ ಮಾಡಿದ್ರೆ ಸರ್, ಯಾಕಂದ್ರೆ ಶಾಲೆಯಲ್ಲಿ HM ಅವರಿಗೆ ನೀಟಾಗಿ ನಡ್ಕೊಳ್ತಿಲ್ಲ, ಏನು ಕ್ರಮವನ್ನು ವಹಿಸುವ ಕೆಲಸಗಳನ್ನಾಗತ್ತೆ?
ಆಲ್ರೆಡಿ ನಾನು BO ಅವ್ರಿಗೆ, ಶಿಕ್ಷಣ ಮುಖ್ಯಾಧಿಕಾರಿಗಳಿಗೆ ಅದ್ರ ಬಗ್ಗೆ ವರದಿ ಕೂಡ ಕೇಳಿದ್ದೀನಿ. ನಾನು ಈ ಬುಧವಾರ ಇಲ್ಲ ಗುರುವಾರ ನಾನು ಬೆಳಗಾಂ ಅಧಿವೇಶನ ಮುಗಿಸಿದ ತಕ್ಷಣ ಅಲ್ಲಿಗೆ ಹೋಗಿ ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ಪರಿಸ್ಥಿತಿಯನ್ನು ಸಮಾಲೋಚನೆ ಮಾಡಿ ಈ ಮಾರ್ಚಲ್ಲಿ ಮಕ್ಕಳು ಎಕ್ಸಾಮ್ಸ್ ಬರುತ್ತೆ. ಈಗ ಆಲ್ರೆಡಿ ನಾವು ಯಾವ ತಾಲೂಕಲ್ಲೂ ಕೂಡ ಮಾಡಿಲ್ಲ. 10thದು ನಾನೇ ವಿಶೇಷವಾಗಿ ಅಲ್ಲಿರತಕ್ಕಂಥ ಟೀಚರ್ಸ್ ಅವ್ರಿಗೆ ಎಕ್ಸಾಮಿನೇಷನ್ ಮಾಡಬೇಕು ಅಂತ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನಾನು ಮಾಡಿಸಿದ್ದೀನಿ. ಯಾಕಂದರೆ ನಂದು ಕಳೆದ ಬಾರಿ 10ನೇ ಪ್ಲೇಸಿಗೆ ಬಂದಿತ್ತು. ನಾನು ಎಲ್ಲರಿಗೂ ಮೂರು ಮೂರು ಬಾರಿ ಎಲ್ಲ ಮುಖ್ಯ ಶಿಕ್ಷಕನ ಕರೆದು ಮೀಟಿಂಗ್ ಮಾಡಿದ್ದೀನಿ, ಮುಖ್ಯ ಅಧಿಕಾರಿಗಳನ್ನ ಕರೆದು ನಾನು ಮೀಟಿಂಗ್ ಮಾಡಿದ್ದೀನಿ. ಈ ನಿಟ್ಟಿನಲ್ಲಿ ನಮ್ಮ ತಾಲೂಕು ಅಟ್ಲೀಸ್ಟ್ ಎರಡನೇ ಸ್ಥಾನಕ್ಕಾದ್ರು ಮೊದಲನೇ ಸ್ಥಾನಕ್ಕೆ ಬರಬೇಕು ಅನ್ನೋದು ನನ್ನ ಆಸೆ ಕೂಡ ಇದೆ. ಅದನ್ನು ಬರ್ತಕ್ಕಂಥ ಕೆಲಸನ ಮಾಡ್ತೀನಿ. ಆ ಮಕ್ಕಳಿಗೆ ಶಿಕ್ಷಣದಲ್ಲಿ ವಂಚಿತರಾಗಬಾರ್ದು, ಆಲ್ರೆಡಿ ಕ್ರಮ ವಹಿಸೋಕೆ ಕೇಳಿದ್ದೀನಿ. ಮೊನ್ನೆ DDP ಅವ್ರನ್ನೂ ಕೂಡ ಸೋಮವಾರ ಭೇಟಿ ಮಾಡೋಕೆ ನಾನು ಕಳಿಸ್ತಾ ಇದ್ದೀನಿ.
ಖುದ್ದಾಗಿ ನೀವೇ ಶಾಲೆಗೆ ಭೇಟಿ ಕೊಡ್ತೀರಿ?
ಈಗ ಗುರುವಾರ ಶುಕ್ರವಾರ ನಾನೇ ಭೇಟಿ ಮಾಡ್ತೀನಿ ಶಾಲೆಗೆ.
ಅಲ್ಲಿ SDMC ಮೆಂಬರ್ಗಳು ಹೇಳುವಂಥದ್ದು ಎಲ್ಲ ಒಂದು ಕಡೆ ಶಾಲೆ ಚೆನ್ನಾಗಿ ನಡೀತಿದೆ, ಮುಖ್ಯ ಶಿಕ್ಷಕರಿಂದ ಸ್ವಲ್ಪ ಲೂಪ್ ಹೋಲ್ಗಳಾಗ್ತಿದೆ, ಮತ್ತು ಅಲ್ಲಿನ ಸಹ ಶಿಕ್ಷಕರು ಒತ್ತಡಗಳಾಗ್ತಿದೆ ಅಂತ ಮಾತಾಡ್ತಾರೆ ಸರ್.
ಇಲ್ಲ, ನಾನು ಇದರ ಬಗ್ಗೆ DDP ಅವ್ರಿಗೆ ವರದಿ ಕೂಡ ಕೇಳಿದ್ದೀನಿ. ಸೋಮವಾರ ಅವರು ಕೂಡ ಹೋಗಿ ಭೇಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೋಮವಾರ ಭೇಟಿ ಮಾಡಿ ಸಿರ್ಮಳ್ಳಿ ಜೊತೆಗೆ ಬೀಚ್ನಹಳ್ಳಿ ಎರಡೂ ಶಾಲೆನೂ ಕೂಡ ನನಗೆ ಸಮಸ್ಯೆ ಇದೆ. ಅಲ್ಲೂ ಕೂಡ ಎರಡು DDP ಅವ್ರು ಭೇಟಿ ಮಾಡಿ ಅಲ್ಲಿ ಕುಲಂಕುಷವಾಗಿ ಯಾರನ್ನ ಬದಲಾವಣೆ ಮಾಡಬೇಕು, ಯಾರನ್ನ ಡೆಪ್ಯುಟೇಷನ್ ಮಾಡಬೇಕು, ಆಲ್ಟರ್ನೇಟ್ ಮಾಡಿ ಅಲ್ಲಿ ಮಕ್ಕಳಿಗೆ ಶಿಕ್ಷಣದಲ್ಲಿ ವಂಚಿತರಾಗದ ರೀತಿ ಅವರಿಗೆ ಸಿದ್ಧತೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಕ್ಯಾಮ್ರಾಮನ್ ಮಣಿಕಂಠ ಜೊತೆ ಬೀರೇಗೌಡ, NANNURA NEWS, Mysuru.